Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಗರ್ಭಿಣಿ ಸ್ತ್ರೀಯರಿಗೆ ಸೊ ಎಂಟೈರ್ ಡೆಲಿವರಿ ಈಗ ಬಂದು ಇನ್ನೇನು ನಾರ್ಮಲ್ ಡೆಲಿವರಿ ಆಗುತ್ತೆ, ಸಿ ಸೆಕ್ಷನ್ ಆಗುತ್ತೆ ಅಂದರೂ ಕೂಡ ಈ ಒಂದು ಪದಾರ್ಥವನ್ನು ತಗೊಳ್ಳೋದ್ರಿಂದ ನಿಮಗೆ ಕಂಪ್ಲೀಟ್ ಆಗಿ ಸ್ಟ್ರೆಂತ್ ಅನ್ನೋದು ಸಿಗುತ್ತೆ. ಈಗ ನಾರ್ಮಲ್ ಡೆಲಿವರಿ ಆಗೋದಕ್ಕೆ ಪೆಲ್ವಿಕ್ ಬೋನ್ ಏರಿಯಾ ಎಲ್ಲನೂ ಬಂದು ಫುಲ್ಲಾಗಿ ಸ್ಟ್ರಾಂಗ್ ಆಗಬೇಕು, ಮತ್ತು ಮಗುಗೆ ಬಂದು ಒಂದು ಒಳ್ಳೆಯ ಮಗುನ ಹೆರೋದಕ್ಕೆ ಒಂದು ಒಳ್ಳೆಯ ಎನರ್ಜಿ ಬಂದು ತಾಯಿಗೆ ಬೇಕು. ಆಫ್ಟರ್ ಡೆಲಿವರಿ, ನಾರ್ಮಲ್ ಡೆಲಿವರಿ ಆಗುವಾಗ ಏನು ಇರುತ್ತೋ ಆ ನೋವು, ಆಫ್ಟರ್ ನಾರ್ಮಲ್ ಡೆಲಿವರಿ ಆದಮೇಲೆ ನೋವು ತಡೆಯೋದಕ್ಕೆ ಒಂದು ಒಳ್ಳೆ ಎನರ್ಜಿ. ಮತ್ತು C section C section after ಬಂದು ನಿಮಗೆ ವಿತಿನ್ ಟ್ವೆಂಟಿ ಫೋರ್ ಅವರ್ಸ್ಗೆಲ್ಲನೂ ನಡೆಯೋದಕ್ಕೆ ಹೇಳ್ತಾರೆ. ಸೊ ಸ್ಟಿಚಸ್ ಹಾಕ್ಸ್ಕೊಂಡಿರ್ತೀರಾ, ಸೊ ನೀವು ನಡಿಬೇಕಾಗುತ್ತೆ, ಸ್ಪೈನಲ್ ಕಾರ್ಡ್ ಎಲ್ಲ ಸ್ಟ್ರಾಂಗ್ ಇರಬೇಕಾಗುತ್ತೆ. ಸೊ ಈ ಎರಡಕ್ಕೂ ಹೊಂದೋ ಥರ ಒಂದೇ ಒಂದು ಈ ಒಂದು ವಿಷಯವನ್ನು ನೀವು ಮಾಡೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಬೋನ್ಸ್ ಎಲ್ಲನೂ ಬಂದು ಅಷ್ಟೇ ಸ್ಟ್ರಾಂಗ್ ಆಗಿರ್ತದೆ. ನಾರ್ಮಲ್ ಡೆಲಿವರಿ ಆಗುವಾಗ ಹೆಲ್ಪ್ಫುಲ್ ಆಗಿರುತ್ತೆ, ನಾರ್ಮಲ್ ಡೆಲಿವರಿ ಆದ್ಮೇಲೂ ಹೆಲ್ಪ್ಫುಲ್ ಆಗಿರುತ್ತೆ. ಸಿ ಸೆಕ್ಷನ್ ಬಂದು ಆದಮೇಲೆ ಆ ನೋವನ್ನು ತಡೆಯೋದಕ್ಕೂ ಮತ್ತು ಸಿ ಸೆಕ್ಷನ್ ಆದಮೇಲೆ ಕಾಲುಗಳನ್ನು ಊರೋದಕ್ಕೆ ಕಷ್ಟ ಆಗುತ್ತೆ. ಸೊ ಆ ಟೈಮಲ್ಲಿ ಈ ಒಂದು ಫುಡ್ಡನ್ನು ನೀವು ಬಂದು ಮೊದಲೇ ಎಲ್ಲ ತಗೊಂಡು ನೀವು ಎನರ್ಜೆಟಿಕ್ ಆಗಿದ್ದೀರಾ ಅಂದರೆ ನಿಮಗಿದು ಫ್ಯೂಚರಲ್ಲಿ ಹೆಲ್ಪ್ಫುಲ್ ಆಗುವಂತಹ ಸ್ಟ್ರೆಂತನ್ ಕೊಡುವಂತಹ ಫುಡ್ ಇದು. ಹಾಗಾದರೆ ಯಾವಾಗಿಂದ ತಿನ್ನಬೇಕು ಅಂದರೆ ಸೆವೆನ್ ಮಂತಿಂದಾನೇ ನೀವು ತಿನ್ನೋದಕ್ಕೆ ಶುರು ಆಗ್ಬಿಟ್ರಿ ಅಂದರೆ ನಿಮಗೆ ಡೆಲಿವರಿ ಟೈಮಲ್ಲಿ, ಡೆಲಿವರಿ ಆದಮೇಲೆ ನಿಮಗೆ ಬಂದು ಇದು ತುಂಬಾ ಹೆಲ್ಪ್ಫುಲ್ ಆಗಿರುತ್ತೆ. ಮೊದಲೇದು ಏನಪ್ಪ ಈ ಫುಡ್ಡು ಅಂತಂದರೆ ಕರಿ ಉದ್ದಿನ ಬೇಳೆ. ಸೊ ಹಳೆ ಕಾಲದಲ್ಲಿ ಕರಿ ಉದ್ದಿನ ಬೇಳೆನ ಇಟ್ಟು ಮುದ್ದೆ ಮಾಡ್ಕೊಡ್ತಾ ಇದ್ರಂತೆ, ಮತ್ತೆ ಬಂದು ಅದರಿಂದ ಸ್ವೀಟ್ಸ್ನ ಮಾಡಿ ಹೆಣ್ಮಕ್ಳಿಗೆ ಕೊಡ್ತಾ ಇದ್ರಂತೆ. ಕೇರಳದಲ್ಲಿ ಹೆಚ್ಚಾಗಿ ಇದರ ಬಳಕೆ ಇದೆ. ಕರಿ ಉದ್ದಿನ ಬೇಳೆಯನ್ನ ಗಂಜಿ ರೂಪದಲ್ಲಿ, ಮುದ್ದೆ ರೂಪದಲ್ಲಿ ಅವರು ರೂಢಿಯಾಗಿ ತಗೊಳ್ತಾರೆ. ಇದು ಯಾಕೆ ಅಂದ್ರೆ ನಾನು ಹೇಳುವಂತ ಕಾರಣಕ್ಕೋಸ್ಕರನೇ. ಪೆಲ್ವಿಕ್ ಬೋನ್ ಏರಿಯಾ ಬಂದು ಸ್ಟ್ರಾಂಗ್ ಇರುತ್ತೆ, ಮೂಳೆಗಳು ಗಟ್ಟಿ ಆಗ್ತವೆ. ನಾರ್ಮಲ್ ಡೆಲಿವರಿ ಆದ್ಮೇಲೆನೂ ಸಿ ಸೆಕ್ಷನ್ ಆದ್ಮೇಲೆನೂ ಪವರ್ಫುಲ್ ಆದಂತ ಒಂದು ಶಕ್ತಿಯನ್ನು ಕೊಡೋದಕ್ಕೆ ಇದು ಹೆಲ್ಪ್ಫುಲ್ ಆಗಿರುತ್ತೆ. ಮತ್ತೆ ಸಿ ಸೆಕ್ಷನ್ ಆಯಿತು, ನಮಗೆ ನಾರ್ಮಲ್ ಆಗಿಲ್ವಲ್ಲ, ಪರವಾಗಿಲ್ಲ ಬಿಡು ಅಂತ ನೀವು ಅನ್ಕೋಬಹುದು. ಆದರೆ ಸಿ ಸೆಕ್ಷನ್ ಆದ್ಮೇಲೆ ನಿಮಗೆ ಹೆವಿ ಸ್ಟ್ರೆಂತ್ ಬೇಕು, ನಾರ್ಮಲ್ ಡೆಲಿವರಿ ಆಗೋದಕ್ಕೂ ಸ್ಟ್ರೆಂತ್ ಬೇಕು. ಸೊ ಅದಕ್ಕೆ ಬಂದು ಈ ಫುಡ್ ಬಂದು ನಿಮಗೆ ತುಂಬಾನೇ ಹೆಲ್ಪ್ ಆಗಿರುತ್ತೆ. ಸೊ ಕರಿ ಉದ್ದಿನ ಬೇಳೆನ ಒಂದು ಕೆ ಜಿ ಇಲ್ಲ ಅರ್ಧ ಕೆ ಜಿ ಬಂದು ನೀವು ತಗೊಳ್ಳಿ. ಆಲ್ಮೋಸ್ಟ್ ಪ್ರಾವಿಷನ್ಸ್ ಅಲ್ಲಿ ಸಿಗತ್ತೆ ನಿಮಗೆ. ಸಿಕ್ಕಿಲ್ಲ ಅಂತಂದ್ರೆ ಆನ್ಲೈನಲ್ಲಿ ಪರ್ಚೇಸ್ ಮಾಡಿ, ಫ್ಲಿಪ್ಕಾರ್ಟಲ್ಲೂ ಅವೈಲೇಬಲ್ ಇದೆ, ಮತ್ತೆ ನಿಮಗೆ ಅಮೆಝಾನಲ್ಲೂ ಇದೆ, ಇಲ್ಲ ಸೂಪರ್ ಮಾರ್ಕೆಟ್ಸಲ್ಲಿ, ಡಿಮಾರ್ಟ್ ಎಲ್ಲ ಕಡೆನೂ ಸಿಗತ್ತೆ. ಒಂದು ವೇಳೆ ಸಿಕ್ಕಿಲ್ಲ ಅಂದರೆ ಆನ್ಲೈನಲ್ಲಿ ಪರ್ಚೇಸ್ ಮಾಡಿಟ್ಕೊಳ್ಳಿ. ಅರ್ಧ ಕೆ ಜಿ ಕರಿ ಉದ್ದಿನ ಬೇಳೆಗೆ ಕಾಲು ಕೆ ಜಿಯಷ್ಟು ಅಕ್ಕಿ, ಹಸೆ ಅಕ್ಕಿ ತಗೊಳ್ಳಿ. ಸೋನಾ ಮಸೂರಿ ಇಂಥದ್ದೆಲ್ಲ ಬೇಡ. ಹಸೆ ಅಕ್ಕಿ ಅಂದರೆ ರೇಷನಲ್ಲಿ ಕೊಡ್ತಾರಲ್ವಾ, ಸೊಸೈಟಿ ರೇಷನ್ ಅಂತ ಹೇಳ್ತೀವಲ್ವ ಗೌರ್ಮೆಂಟ್, ಅದರಿಂದ ನಮಗೆ ಬಿ ಪಿ ಎಲ್ ಕಾರ್ಡಿಗೆ ಬರುವಂಥ ಅಕ್ಕಿ. ಸೊ ಅದೊಂದು ಅರ್ಧ ಕೆ ಜಿ ತಗೊಳ್ಳಿ. ಒಂದು ವೇಳೆ ನನಗೆ ಆ ಅಕ್ಕಿ ಸಿಕ್ಕಿಲ್ಲ, ನಮ್ಮ ಮನೇಲಿ ರೇಷನ್ ಕಾರ್ಡ ಇಲ್ಲ, ನಾನು ಏನು ಮಾಡೋದು ಅಂತ ಅನ್ನೋರು ಕೆಂಪಕ್ಕಿಯನ್ನು ಕೂಡ ಯೂಸ್ ಮಾಡ್ಬೋದು. ಇಲ್ಲ ಅಂಗಡಿಗಳಲ್ಲಿ ಹಸೆ ಅಕ್ಕಿ ಅಂತ ಕೇಳಿದ್ರೇ ಸಿಗತ್ತೆ, ತಗೊಳ್ಳಿ. ಇಲ್ಲಾಂದರೆ ಕೆಂಪಕ್ಕಿ ಕೂಡ ಯೂಸ್ ಮಾಡ್ಬೋದು. ಸೊ ಈಗ ನೀಟಾಗೆಲ್ಲ ಶುದ್ಧವಾಗಿರುವಂತಹ ಕಾಳೆನೇ ಅದು, ತೊಳಿಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಒಂದು ವೇಳೆ ನಿಮಗೆ ಡಸ್ಟು ಧೂಳು ಲೂಸಲ್ಲಿ ತೊಗೊಂಡಿರೋದು ನಾನು ಅಂತ ನಿಮಗೆ ಡೌಟ್ ಇದ್ದರೆ ತೊಳೆದ್ಬಿಟ್ಟು ಚೆನ್ನಾಗಿ ಒಳ್ಳೆ ಬಿಸಿಲಲ್ಲಿ ಒಣಗಾಕಿ. ಒಣಗಾಕಿದೆಲ್ಲ ಆಗಿ ಆರಿದ್ಮೇಲೆ ದಪ್ಪ ತಳದ ಪಾತ್ರೆ ತಗೊಂಡು ಘಮ ಘಮ ಅನ್ನೋ ಥರ ಹುರ್ಕೋಬೇಕು ಕರಿ ಉದ್ದಿನ ಬೇಳೆನ. ಅದು ಹುರಿದಿದ್ದಾದ್ಮೇಲೆ ಅದು ಆರಕ್ ಬಿಟ್ಟು ನೀವು ಅಕ್ಕಿಯನ್ನು ಹಾಕಿ ಅದನ್ನು ಕೂಡ ಹುರ್ಕೋಬೇಕು. ಸೊ ಎರಡನ್ನೂ ಆರಿದ್ಮೇಲೆ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನುಣ್ಣಗೆ ಪೌಡ್ರ್ ಮಾಡ್ಕೊಳ್ಳಿ. ಇದು ತರ್ತರಿಯಾಗಿದ್ರೂ ನಡೆಯುತ್ತೆ. ಸೊ ಪೌಡ್ರ್ ಮಾಡ್ಕೊಂಡ್ಮೇಲೆ ನೀವು ಗಂಜಿ ಮಾಡ್ಕೊಳ್ಳುವಂತಹ ಮನಸ್ಸಿತ್ತು ಅಂತಂದ್ರೆ ನೀವು ಗಂಜಿ ಮಾಡ್ಕೊಳ್ಳೋದಕ್ಕೆ ಏಲಕ್ಕಿ ಸೇರಿಸಿ ರುಬ್ ರುಬ್ಕೊಳ್ಳಿ. ಇಲ್ಲ ನಾನು ಮುದ್ದೆ ರೂಪದಲ್ಲಿ ತಿಂತೀನಿ, ನನಗೆ ಆ ಥರ ಇಷ್ಟ, ನನಗೆ ಮುದ್ದೆ ಥರ ತಗೋತೀನಿ ಅಂತಂದ್ರೆ ನೀವು ಬಂದು ಮುದ್ದೆ ಜೊತೆಗೆ ಆ ನೀವೇನು ನಾರ್ಮಲ್ ಮುದ್ದೆ ಮಾಡ್ತೀರಾ ಮನೇಲಿ ಆ ರಾಗಿ ಹಿಟ್ಟಿಂದು, ಅದ್ರ ಜೊತೆಗೆ ಇದನ್ನ ಬಂದು ಒಂದು ಐದರಿಂದ ಆರು ಸ್ಪೂನ್ ಅಷ್ಟು ಪೌಡರ್ ಹಾಕಿ ಮುದ್ದೆ ಮಾಡ್ಕೊಳ್ಳಿ. ಇಲ್ಲ ನನಗೆ ಗಂಜಿ ರೂಪದಲ್ಲಿ ಇರಲಿ ಅಂದ್ರೆ ಒಂದು ಐ ಒಂದ್ ಎರಡು ಮೂರು ಏಲಕ್ಕಿ ಹಾಕಿ ರುಬ್ಬಿಟ್ಕೊಳ್ಳಿ. ಫುಲ್ಲ ಕಂಪ್ಲೀಟಾಗಿ ಆರಿದ್ಮೇಲೆ ಈ ಮಿಶ್ರಣವನ್ನು ಒಂದು ಏರ್ ಟೈಟ್ ಕಂಟೈನರಲ್ಲಿ ಹಾಕಿಟ್ಕೊಂಡು ದಿವಸ ಒಂದು ಎರಡು ಸ್ಪೂನಷ್ಟು ಪೌಡ್ರ್ ತಗೊಂಡು ಗಂಟೆ ಇಲ್ದಂಗೆ ಕಲಸಿ ನೀರು ಕುದಿಯೋದಕ್ಕೆ ಬಿಟ್ಟು ಅದರಲ್ಲಿ ಇದನ್ನ ಬಂದು ಹಾಕಿ ಚೆನ್ನಾಗಿ ಕುದಿಸ್ಬಿಟ್ಟು ಒಂದು ಸ್ವಲ್ಪ ನಾಟಿ ಸಕ್ಕರೆನ ಹಾಕಿ ಫ್ಲೇವರ್ಗೆ ಹಾಕ್ಬಿಟ್ಟು ನೀವು ಬಂದು ಕುಡಿಬೋದು. ಸೊ ಡೈಲಿ ತಗೊಳ್ಳಿ, ಏನು ತೊಂದರೆ ಇಲ್ಲ. ಸೊ ಇದರಿಂದ ಬೇಬಿಯ ವೆಯ್ಟ್ ಗೇನ್ ಆಗುತ್ತೆ. ನಿಮಗೆ ಸೆವೆನ್ ಮಂತಿಂದ ಏಯ್ಟ್ ಮಂತ್ ನೈನ್ ಮಂತಲ್ಲಿ ಅನ್ನೆಸರಿಯಾಗಿ ಬರುವಂಥ ಬೆನ್ನೋವು, ಸೊಂಟ ನೋವು ಇದೆಲ್ಲನೂ ಕಮ್ಮಿ ಆಗುತ್ತೆ. ಡೆಲಿವರಿ ಆಗುವಾಗ ಕೂಡ ನಿಮ್ಗೆ ಒಳ್ಳೆ ಎನರ್ಜಿ ಸ್ಟ್ರೆಂತ್ ಇರುತ್ತೆ. ಆ್ಯಂಡ್ ನೆಕ್ಸ್ಟು ಬೇಬಿಗೆ ಒಂದು ಒಳ್ಳೆಯ ಪ್ರೋಟೀನ್ ಅನ್ನೋದು ಇದರಿಂದ ಸಿಕ್ಕಿರುತ್ತೆ. ಸೊ ಮಸಲ್ಸ್ ಕೂಡ ಗೇನ್ ಆಗಿರುತ್ತೆ ಬೇಬಿಗೆ. ಸೊ ನೀವು ಆಲ್ಮೋಸ್ಟ್ ಬಂದು ಇದರಿಂದ ಇದನ್ನ ತಗೊಳ್ಳುವಾಗ ನಿಮಗೆ ನಿಮ್ಮ ಒಂದು ಸೊಂಟ ನೋವು, ಬೆನ್ನೋವು, ಮೂಳೆ ನೋವು ಕಮ್ಮಿ ಆಗೋದ್ರ ಜೊತೆಗೆ ಹೆಲ್ದಿ ಆದಂತಹ ಒಂದು ಡೆಲಿವರಿ ಆಗುವಾಗ ಒಂದು ನಾರ್ಮಲ್ ಡೆಲಿವರಿನೋ ಸಿ ಸೆಕ್ಷನೋ ಆದರೂ ಕೂಡ ನಿಮಗೆ ಅದನ್ನು ತಡೆಯುವಂಥ ಶಕ್ತಿಯನ್ನು ಇದು ಕೊಡೋದಕ್ಕೆ ಹೆಲ್ಪ್ಫುಲ್ ಆಗಿರುತ್ತೆ, ಬೇಬಿಗೂ ಹೆಲ್ಪ್ಫುಲ್ ಆಗಿರುತ್ತೆ. ಸೊ ನೀವು ಧಾರಾಳವಾಗಿ ಇದನ್ನು ತಗೋಬೋದು, ಯಾವುದೇ ರೀತಿ ಸೈಡ್ ಎಫೆಕ್ಟ್ ನಿಮಗೆ ಇರೋದಿಲ್ಲ. ನೀವು ಒಂದು ವೇಳೆ ಮಗು ತೂಕ ಕಮ್ಮಿ ಇದೆ ಏನು ಮಾಡೋದು ಅನ್ನೋರು ಕೂಡ ಇದನ್ನು ತಗೋಬೋದು, ಮಗು ತೂಕ ಜಾಸ್ತಿ ಆಗುತ್ತೆ. ಆ್ಯಂಡ್ ನೆಕ್ಸ್ಟು ನಿಮಗೂ ಕೂಡ ನನಗೆ ಗೊತ್ತಿರೋ ಪ್ರಕಾರ ನನಗಿದು ಬೆನ್ನು ಜಾಸ್ತಿ ಇರುತ್ತೆ, ಸೊಂಟ ನೋವು ಜಾಸ್ತಿ ಇರುತ್ತೆ, ಎರಡು ಸಿ ಸೆಕ್ಷನ್ ಆಗಿರೋದ್ರಿಂದ ಒಂದು ಟೂ ಡೇಸ್ ಬಿಡದೆ ನಾನು ಇದನ್ನು ಕುಡ್ದೆ ಅಂತಂದ್ರೆ ನನಗೆ ಬೆನ್ನು ಸೊಂಟ ನೋವು ಹಾಗೆ ಹಾಫ್ ಆಗಿ ಕಮ್ಮಿ ಆಗುತ್ತೆ. ಇನ್ನೊಂದು ಟೂ ಟು ತ್ರೀ ಡೇಸ್ ತಗೊಂಡೆ ಅಂದರೆ ಫುಲ್ಲಾಗೆ ಕಂಪ್ಲೀಟ್ ಆಗುತ್ತೆ, ಕಂಪ್ಲೀಟಾಗಿ ಮೇಲಾಗುತ್ತೆ. ಈಗ ಒಂದು ನಮಗೆ ಕೈಕಾಲು ನೋವಿಗೆ ಒಂದು ಪೇನ್ ಕಿಲ್ಲರ್ ಟ್ಯಾಬ್ಲೆಟ್ ತಗೊಂಡ್ರೆ ಯಾವ ರೀತಿ ವರ್ಕ್ ಆಗುತ್ತೋ ಅದೇ ಥರ ಇದು ಫೈವ್ ಡೇಸಲ್ಲಿ ವರ್ಕ್ ಆಗುತ್ತೆ. ನನಗಿದು ಫುಲ್ಲಾಗಿ ಎಕ್ಸ್ಪೀರಿಯನ್ಸ್ ಇದೆ, ಅದಕ್ಕೆ ಹೇಳ್ತಾ ಇದ್ದೀನಿ. ನಾರ್ಮಲ್ ಡೆಲಿವರಿ ಆಗೋ ಟೈಮಲ್ಲಿ ಮೂಳೆಗಳಿಗೆ ಬಲ ಕೊಡುತ್ತೆ, ಸಿ ಸೆಕ್ಷನಲ್ಲಿ ಆದಮೇಲೆ ಸಿ ಸೆಕ್ಷನ್ ಆದಮೇಲೆ ಅದನ್ನು ತಡೆಯುವಂಥ ಶಕ್ತಿ ಇದು ಕೊಡುತ್ತೆ. ಸೊ ಆಲ್ಮೋಸ್ಟ್ ಬಾಣಂತಿಯರು ಕೂಡ ತಗೋಬೋದು, ಏನು ತೊಂದರೆ ಇಲ್ಲ. ಈ ವಿಡಿಯೋ ನಿಮ್ಗೆ ಏನಿಸ್ತು ಅಂತ ಕಮೆಂಟ್ ಮಾಡಿ. ಹಾಗೆ ಇದನ್ನ ಟ್ರೈ ಮಾಡೋದೇ ಬಿಡಬೇಡಿ, ಟ್ರೈ ಮಾಡಿ. ಯಾಕಂದರೆ ಇದೊಂದು ಒಳ್ಳೆಯ ಆಹಾರ ಇದು, ಇದನ್ನು ಮಾತ್ರ ಮಿಸ್ ಮಾಡಬಾರ್ದು. ಅದು ಮೇಯ್ನಾಗಿ ಪ್ರೆಗ್ನೆನ್ಸಿಯಲ್ಲೂ ಪೋಸ್ಟ್ ಪ್ರೆಗ್ನೆನ್ಸಿಯಲ್ಲೂ. ಸೊ ಓಕೆ ಫ್ರೆಂಡ್ಸ್, ಈ ವಿಡಿಯೋ ಏನಿಸ್ತು ಅಂತ ಕಮೆಂಟ್ ಮಾಡಿ. Take care, bye.